ಜಮಖಂಡಿ ಸರ್.
ಎಷ್ಟೊತ್ತೈತ್ರಿ ಬಸ್ ಸ್ಟ್ಯಾಂಡ್ ನಿಂತ?
ಒಂದ್ 4ರಿಂದ 5 ತಾಸ ಆತು.
ಐದ್ ತಾಸ್ರಿ. ಯಾವ್ದು ಬಸ್ ಬಂದಿಲ್ರಿ?
ಯಾವ್ದು ಬಸ್ ಬಂದಿಲ್ಲ, ಎಲ್ಲಾ ಬಸ್ ಬಂದ್ ಅದಾವ್ರಿ.
ಎಲ್ಲ ಬಂದದಾವ್ರಿ. ಯಾವ ಆಲ್ಟರ್ನೇಟಿವ್, ಯಾವ ಬಸ್ ಟೆಂಪೋ ಗಿಂಪು ಹೊಂಟಾವಲ್ಲ, ಆ ತರ ಯಾವ ನಿಮ್ಮ ಜಮಖಂಡಿ?
ನಾವು ನಮ್ ಬಜೆಟ್ ಎಷ್ಟ್ ಐತಿ ಅಷ್ಟ್ ತಂದಿರ್ರಿ ಸರ್, ಬಸ್ಸಿನ ಬಜೆಟ್.
Correct correct.
ಮತ್ತ್ 15-20 ರೂಪಾಯಿ ಹೆಚ್ಚಿಗೆ ತೊಗೊಳತ್ತಾರ, ಎಲ್ಲಿ ತಂದ್ ಕೊಡುದ್ರಿ ಸರ್?
ಎಲ್ಲಿಂದ? ಕರೆಕ್ಟ್. ನೋಡಿ, ಬಿಜಾಪುರ ಜಿಲ್ಲಾದಲ್ಲಿ ಪಾಪ ಜಮಖಂಡಿ ರೈತ, ಜಮಖಂಡಿ ಪ್ರಯಾಣಿಕರು ಅವ್ರದ್ದು ಗೌರ್ಮೆಂಟ್ ಫೀಸ್ ಏನಿದೆ ಆ ಫೀಸ್ ನ ತಂದು ಬಸ್ ಸ್ಟ್ಯಾಂಡ್ ಬಂದಿರೋ. ಬಸ್ ಸ್ಟ್ರೈಕ್ ಇರೋದು ಅವ್ರಿಗೆ ಗೊತ್ತಿಲ್ಲ. ಅದರಿಂದ ಈ ಟೆಂಪೋದವರು ಹೆಚ್ಚಿಗೆ ಅಮೌಂಟ್ ಕೇಳ್ತಾ ಇದಾರೆ. ಅದಕ್ಕೋಸ್ಕರ ಅವರು ಯಾವುದೇ ಕಂಗಾಲಾಗಿ ಇಲ್ಲಿ ಬಸ್ ಸ್ಟ್ಯಾಂಡ್ ನಿಂತಿದ್ದಾರೆ. ಇದ್ರ ಬಗ್ಗೆ DC ಅವ್ರಿಗೆ ಏನಾರ ಮನವಿ ಮಾಡ್ಕೊತೀರಾ?
DC ಅವ್ರ ಏನ್ರಿ, ನಮಗ್ ಏನ್ ಗುರ್ತ ಆಗವಲ್ರಿ ಸರ್. ಅವ್ರ ಕೇಳಿದ್ರ ಗೌರ್ಮೆಂಟ್ ಕೇಳತ್ತಾರ, ನಾವ್ ಯಾರ್ ಕೇಳೋದ್ರಿ?
ನಿಮ್ಮ ಹೆಸರು?
ಪ್ರವೀಣ್ ರೀ.
ಪ್ರವೀಣ್.
ಹಾ.
ಸರ್, 55 ರೂಪಾಯಿ ಬಸ್ ಚಾರ್ಜ್ ಐತಿ ಬಾಗೇವಾಡಿಗೆ, 100 ರೂಪಾಯಿ ತೊಗೊಳತ್ತಾರ ಎಲ್ಲಾರು. ನೋಡ್ರಿ ಸರ್, ನಾವ್ ಕಷ್ಟದಾಗ ಬಂದನ್ನ, ನಾವ್ ಪೂರಾ ಕಷ್ಟದಾಗ ಬಂದನ್ನ, 100 ರೂಪಾಯಿ ಕೊಡುದ? 55 ರೂಪಾಯಿ ಬಸ್ ಚಾರ್ಜ್ ಐತೆ ಇದೆ.
ಯಾವ ಬಾಗೇವಾಡಿಗೆ ಹೋಗ್ಬೇಕ್ರಿ?
ಹಾ, ಬಾಗೇವಾಡಿ ಹೋದ 100 ರೂಪಾಯಿ.
100 ರೂಪಾಯಿ ಹೇಳ್ತಾ ಇದ್ದಾರೆ.
ಹಾ, 100 ರೂಪಾಯಿ ಹೇಳ್ತಾ ಇದಾರೆ.
ತಮ್ಮ ಹೆಸರು?
ನಾ ಬೆಂಗಳೂರು.
ಬೆಂಗಳೂರಿಂದ?
ಬೆಂಗಳೂರು ಮಾಚೋಳಿ ಗೇಟ್.
ಮಾಚೋಳಿಗೆ ಹಿಡಿದು.
ಹಾ.
ನಿನ್ನೆ ಬಂದಿದ್ರ ಇಲ್ಲಿ?
ಹಾ, ನಿನ್ನೆ ಮೊನ್ನೆ.
ನಿಮ್ಮ ಹೆಸರು?
ನಾ ಅಜಿತ್ ಅಡಿಕೆ.
ಅದಕ್ಕೆ ತಳಕ್ಕೆ.
ಹಾ.